ಹಾಯ್, ಹಲೋ, ನಮಸ್ತೆ, welcome back again my YouTube channel. ಇವತ್ತಿಂದ ನಾನು ಕನ್ನಡ ವರ್ಣಮಾಲೆಯ ಕ್ಲಾಸಸ್ ಸೀರೀಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಆವಾಗಲೇ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ ಹಾಗೆ HSTRಗಾಗಿರ್ಬೋದು, GPSTRಗಾಗಿರ್ಬೋದು, ಅಥವಾ TETಗಾಗಿರ್ಬೋದು, ಅಥವಾ 10th ಸ್ಟ್ಯಾಂಡರ್ಡ್ಗಾಗಿರ್ಬೋದು ತರಗತಿಗಳನ್ನು ಪ್ರಾರಂಭಿಸ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಇವತ್ತಿಂದನೇ ಕನ್ನಡ ಕ್ಲಾಸಸ್ನ ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ. ಡೈಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಕೂಡ ನಿಮ್ಮ HSTRಗಾಗಿರ್ಬೋದು, GPSTRಗಾಗಿರ್ಬೋದು, TETಗಾಗಿರ್ಬೋದು, ಅಥವಾ 10th standard, ನಿಮ್ಮ ಮನೇಲಿ ಏನಾದರೂ 10th standard ಮಕ್ಕಳು ಸ್ಟಡಿ ಮಾಡ್ತಾ ಇದ್ದರೆ ಅವ್ರಿಗೂ ಕೂಡ ಈ ವಿಡಿಯೋವನ್ನು ತೋರಿಸಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಬನ್ನಿ ಹಾಗಿದ್ರೆ ಸ್ಟಾರ್ಟ್ ಮಾಡೋಣ. ಹಾಗಿದ್ರೆ ಮೊದಲಿಗೆ ನಾವು ವರ್ಣ ಎಂದರೇನು ಅನ್ನೋದನ್ನು ಮೊದಲು ತಿಳ್ಕೊಳ್ಳೋಣ. ವರ್ಣ ಎಂದರೆ ಅಕ್ಷರ ಅಂತ ಅರ್ಥ. ಪ್ರಪಂಚದ ಪ್ರತಿ ಭಾಷೆಯು ತನ್ನದೇ ಆದ ಕೆಲವೊಂದು ಅಕ್ಷರ ಮಾಲೆಯನ್ನು ಹೊಂದಿರುತ್ತೆ ಅಲ್ವಾ? ವರ್ಣಗಳನ್ನು ನಾವು ಅವುಗಳ ಉತ್ಪತ್ತಿ ಸ್ಥಾನದ ಆಧಾರದ ಮೇಲೆ ವೈಜ್ಞಾನಿಕವಾಗಿ ಕೆಲವು ಗುಂಪುಗಳಾಗಿ ನಿರ್ದಿಷ್ಟ ಕ್ರಮದಲ್ಲಿ ಬರೆಯಲಾಗಿರುತ್ತೆ. ಸೊ ಹಾಗಿದ್ರೆ ವರ್ಣಮಾಲೆಯ ವಿಭಾಗ ಕ್ರಮ ಹಾಗೂ ವರ್ಣೋತ್ಪತ್ತಿ ಯಾವ ರೀತಿಯಾಗಿರುತ್ತೆ ಮತ್ತು ಅದರ ಸ್ಥಾನವನ್ನು ತಿಳಿಯೋಣ. ಕನ್ನಡ ವರ್ಣಮಾಲೆಯನ್ನು ಮೊದಲಿಗೆ ಮೂರು ರೀತಿಯಾಗಿ ವಿಂಗಡಣೆ ನೋಡಬಹುದು. ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು, ಹೀಗೆ ಮೂರು ರೀತಿಯಾಗಿ ವಿಂಗಡಣೆ ಮಾಡ್ತೇವೆ. ಸ್ವರಗಳು ಎಷ್ಟಿದಾವೆ? 13. ಹ್ರಸ್ವ ಸ್ವರ, ದೀರ್ಘ ಸ್ವರ ಸೇರಿ ಒಟ್ಟು ಸ್ವರಗಳು 13. ಹ್ರಸ್ವ ಸ್ವರ ಎಷ್ಟಿದೆ? 6. ಯಾವುವು ಅಂತೇಳಿದರೆ ಅ, ಇ, ಉ, ರು, ಎ, ಓ, ಇವಿಷ್ಟೇನು ಹ್ರಸ್ವ ಸ್ವರ. ಇನ್ನು ದೀರ್ಘ ಸ್ವರ ಆ, ಇ, ಉ, ಎ, I, O, ಔ, ಇವು ದೀರ್ಘ ಸ್ವರ. ಸೊ ಹ್ರಸ್ವ ಸ್ವರ, ದೀರ್ಘ ಸ್ವರ ಸೇರಿ ಸ್ವರಗಳು ಒಟ್ಟಾರೆಯಾಗಿ 13. ಇನ್ನು ವ್ಯಂಜನಗಳನ್ನು ನೋಡುವುದಾದರೆ ಇದರಲ್ಲಿ ಕೂಡ ಎರಡು ವಿಧ, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ಈ ವರ್ಗೀಯ ವ್ಯಂಜನದಲ್ಲಿ ಕೂಡ ಮೂರು ವಿಭಾಗ: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ ಅಕ್ಷರ ಯಾವುವು ಅಂತಂದರೆ ಇಲ್ಲಿದೆ ನೋಡಿ ಮೂರನೇ ಚಾರ್ಟಲ್ಲಿ, ಕ, ಗ, ಚ, ಜ, ಟ, ಡ, ತ, ದ, ಪ, ಬ, ಇವು ಅಲ್ಪಪ್ರಾಣ ಅಕ್ಷರಗಳು. ಸೊ ಇದರ ಹಾಗೆಯೇ ಮಹಾಪ್ರಾಣ ಅಕ್ಷರಗಳು ಕೂಡ 10. ಇನ್ನು ಅನುನಾಸಿಕಗಳು ಯ, ಯ, ಣ, ನ, ಮ, ಹೀಗೆ ಇವು 5. ಸೊ ಟೋಟಲ್ ಆಗಿ ವರ್ಗೀಯ ವ್ಯಂಜನಗಳು 25. ಇನ್ನು ಅವರ್ಗೀಯ ವ್ಯಂಜನಗಳು 9 ಇದ್ದಾವೆ. ಯ, ರ, ಲ, ವ, ಶ, ಷ, ಸ, ಹ, ಳ. ಸೊ ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ ಇವೆಲ್ಲವೂ ಸೇರಿ ಟೋಟಲ್ ಆಗಿ ವ್ಯಂಜನಗಳೆಷ್ಟು? 34. ಇನ್ನು ಯೋಗವಾಹಕಕ್ಕೆ ಬಂದರೆ ಅದರಲ್ಲಿ ಕೂಡ ಎರಡು ವಿಧ, ಅನುಸ್ವಾರ, ವಿಸರ್ಗ.
ಅನುಸ್ವಾರ ಅಂದರೆ ಯಾವ್ದು ಹೇಳಿ? ಅಂ. ವಿಸರ್ಗ ಅಂದರೆ ಅಹ. ಸೊ ಅನುಸ್ವಾರ ಒಂದು, ವಿಸರ್ಗ ಒಂದು. ಅನುಸ್ವಾರ ವಿಸರ್ಗ ಸೇರಿ ಒಟ್ಟು ಯೋಗವಾಹಕಗಳೆಷ್ಟು? ಎರಡು. ಸೊ ಸ್ವರಗಳು 13, ವ್ಯಂಜನಗಳು 34, ಯೋಗವಾಹಕಗಳು ಎರಡು. ಸೊ ಒಟ್ಟಾರೆ ಕನ್ನಡ ವರ್ಣಮಾಲೆಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ ಏನು ಹೇಳ್ತೀರಾ? 49. ಸೊ ಗೊತ್ತಾಯ್ತಲ್ವಾ ಕನ್ನಡ ವರ್ಣಮಾಲೆಯ ವಿಭಾಗ ಕ್ರಮ ಯಾವ ರೀತಿಯಾಗಿದೆ ಅಂತ. ಇಲ್ಲಿ ಕಾಣಿಸ್ತಕ್ಕಂಥ ಚಾರ್ಟ್ನ ನೀವು ಕೂಡ ನೋಟ್ಸ್ ಮಾಡ್ಕೊಳ್ಳಿ. ಓಕೆ, ಇವಾಗ ಇದರಲ್ಲಿ HSTRಗೆ ಮತ್ತು GPSTRಗೆ ಪ್ರಮುಖ ಅಂಶಗಳು ಯಾವ ರೀತಿಯಾಗಿ ಕ್ವಶನ್ಸ್ನ ಕೇಳ್ತಾರೆ ಅಂತ ಕೆಲವೊಂದು ಪ್ರಮುಖ ಅಂಶಗಳನ್ನು ನಾನೀಗ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಇವು ಕೆಲವೊಂದು ಸಾರಿ GPSTRಗೆ HSTRಗೆ ರಿಪೀಟೆಡ್ ಆಗಿರ್ತಕ್ಕಂಥ ಕೇಳಿರ್ತಕ್ಕಂಥ ಕ್ವಶನ್ಸ್ ಇವು. ಕ್ಷರ ಅಂತಂತಂದರೆ ನಾಶ, ಅಕ್ಷರ ಅಂತಂದರೆ ನಾಶವಿಲ್ಲದ್ದು. ಅಕ್ಷರ ಎಂದರೇನು? ನಾಶವಾಗದೇ ಇರುವುದು ಎಂದರ್ಥ. ಇನ್ನು ಕ್ರಿಸ್ತಶಕ 1160ರಲ್ಲಿ ಕೇಶಿರಾಜ ಹೇಳಿದ ಕನ್ನಡ ವರ್ಣಮಾಲೆಯಲ್ಲಿರುವ ಶುದ್ಧ ಅಕ್ಷರಗಳೆಷ್ಟು? ಕೇಶಿರಾಜ ಅವರ ಪ್ರಕಾರ 47 ಅಂತ ನೀವು ತಿಳ್ಕೊಳ್ಳಿ. ಆಮೇಲೆ ಪ್ರಸ್ತುತ ಕನ್ನಡದಲ್ಲಿ ಒಟ್ಟು ವರ್ಣಗಳು ಎಷ್ಟಿವೆ ಅಂತ ಹೇಳಿದ್ರೆ 49. ಇನ್ನು ಇಂಪಾರ್ಟೆಂಟ್ ಎರಡು ಕ್ವಶನ್ಸ್ ಕೇಳಿದ್ರು. ಭಾಷೆಯ ಚಿಕ್ಕ ಘಟಕ ಯಾವುದು ಅಂತ ಕೇಳಿದ್ರು. ಧ್ವನಿ. ಭಾಷೆಯ ಚಿಕ್ಕ ಘಟಕ ಧ್ವನಿ, ಮತ್ತೆ ಭಾಷೆಯ ದೊಡ್ಡ ಘಟಕ ವಾಕ್ಯ. ಇವೆರಡು ತುಂಬಾನೇ ಇಂಪಾರ್ಟೆಂಟು. ಇವೆರಡು ಅಂತಲ್ಲ, ಇಲ್ಲಿ ಕೆಲವೊಂದು ಐದಾರು ಕ್ವಶನ್ಸ್ ಏನಿದಾವಲ್ಲ, ವೆರಿ ವೆರಿ ಇಂಪಾರ್ಟೆಂಟ್. ಇವನ್ನ ಪ್ಲೀಸ್ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಸೊ ಇದಾಗಿತ್ತು ಇವತ್ತಿನ ದಿನ ಕನ್ನಡ ವರ್ಣಮಾಲೆಯ ಅಧ್ಯಾಯ 1. ಸೊ ಅಧ್ಯಾಯ 2 ಅಲ್ಲಿ ಇನ್ನುಳಿದ ಕನ್ನಡ ವರ್ಣಮಾಲೆಯ ಕೆಲವೊಂದು ಗ್ರಾಮರ್, ವ್ಯಾಕರಣವನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇದೇ ವಿಡಿಯೋದಲ್ಲಿ ಹೇಳ್ಬೇಕಂದ್ರೆ ತುಂಬ ಲೆಂತ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಅಧ್ಯಾಯ 2 ಅಲ್ಲಿ ನಿಮಗೆ ಇನ್ನಷ್ಟು ಇಂಪಾರ್ಟೆಂಟ್ ಗ್ರಾಮರ್ನ ತರ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thanks for watching.